Piriyapattana ತಾಲೂಕಿನ ಗೊರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ ಸಾಮಾನ್ಯ ಕ್ಷೇತ್ರದಿಂದ ಉದಯ್ ಜಿಸಿ, ಅನಿಲ್ ಕುಮಾರ್, ಸೌಮ್ಯ ಜಿವಿ, ರಮೇಶ್ ಜೆಸಿ, ಮಲ್ಲೇಶ್ ಆಯ್ಕೆಯಾದರೆ ಕಾಂಗ್ರೆಸ್ ಬೆಂಬಲಿತ ಕನಕ ಜಿಇ ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾದರು. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ನಿಂಗಯ್ಯ, ಹಿಂದುಳಿದ ವರ್ಗಗಳ ಪ್ರವರ್ಗ ಎ ಕ್ಷೇತ್ರದಿಂದ ಹರೀಶ್ ಜಿಆರ್, ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಕ್ಷೇತ್ರದಿಂದ ನಾಗರಾಜ್ ಎಸ್, ಮಹಿಳಾ ಮೀಸಲು ಕ್ಷೇತ್ರದಿಂದ ಯಶೋದಮ್ಮ ಹಾಗೂ ಸಾವಿತ್ರಮ್ಮ ಆಯ್ಕೆಯಾದರೆ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ರಾಮನಾಯ್ಕ ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ನೂತನವಾಗಿ ಆಯ್ಕೆಯಾದ ನಿರ್ದೇಶಕ ಜಿಆರ್ ಹರೀಶ್ ಮಾತನಾಡಿ, ಗೊರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 11 ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ 10 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಆಯ್ಕೆ ಮಾಡಿದ ಎಲ್ಲ ಸಹಕಾರಿ ಬಂಧುಗಳಿಗೆ, ಗ್ರಾಮಸ್ಥರಿಗೆ ಪರೋಕ್ಷವಾಗಿ ಸಹಕಾರ ನೀಡಿದ ಮಾಜಿ ಶಾಸಕ ಕೆ ಮಹದೇವ್ ಹಾಗೂ ಮೊಮೈಲ್ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಮಂಜುನಾಥ್ ಮಾತನಾಡಿ, ಪ್ರತಿ 5 ವರ್ಷಗಳಿಗೊಮ್ಮೆ ನಡೆಯುವ ಚುನಾವಣೆ 3 ವರ್ಷಕ್ಕೆ ನಡೆದಿದೆ. ಸಂಸ್ಥೆಯಲ್ಲಿ ಅನೇಕ ಬದಲಾವಣೆಗಳು ನಡೆದಿದೆ. ನೂತನವಾಗಿ ಆಯ್ಕೆಯಾದ ನಿರ್ದೇಶಕರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಪ್ರಾಮಾಣಿಕವಾಗಿ ದುಡಿಯುವಂತೆ ಹೇಳಿದರು.
ಕ್ಯಾಂಡಿಡೇಟ್ ಯಾರೋ ಬಂದಾಗಲೇ ಕ್ಯಾಂಡಿಡೇಟು ಅವ್ರಿಗೆ ಹೇಗಾದ.
ಹಳ್ಳಿ ಗ್ರಾಮದ ಕಾರ್ಯಕರ್ತರಿಗೆ ಮತ್ತೆ ಮತದಾರ ಬಂಧುಗಳಿಗೆ ತುಂಬಾ ಧನ್ಯವಾದಗಳು. ನಮ್ಮ ಜೆಡಿಎಸ್ ಪಕ್ಷದಿಂದ 10 ಅಭ್ಯರ್ಥಿಗಳು ಆಕಾಂಕ್ಷೆಯಾಗಿ ನಿಂತಿದ್ದು 10 ಜನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರ ಕೃತಜ್ಞತೆಗೆ ನಾವು ಎಂದೂ ಚಿರಋಣಿಯಾಗಿರುತ್ತೇವೆ. ಅವರ ಆತ್ಮಸಾಕ್ಷಿಗೆ ಧಕ್ಕೆ ಬರ್ದಂಗೆ ಈ ಸಂಸ್ಥೆಯನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ.
ಹಳ್ಳಿ ಗ್ರಾಮದಲ್ಲಿ ಪೂರ್ಣಾವಧಿಗಿಂತ ಮುಂಚಿತವಾಗಿ ಚುನಾವಣೆಯಾಗಿದೆ. ಕಾರಣ, ನಮ್ಮ ಸಂಸ್ಥೆಯಲ್ಲಿ ಆದ ಅನೇಕ ಬದಲಾವಣೆಗಳ ಕಾರಣ 5 ವರ್ಷಕ್ಕಾಗೋ ಚುನಾವಣೆ 3 ವರ್ಷಕ್ಕಾಗಿದೆ. ಈ ನಡುವೆ ಸರ್ಕಾರಗಳು ಕೂಡ ಬದಲಾವಣೆಯಾಗಿದೆ. ಈ ಮಧ್ಯದಲ್ಲಿ ಚುನಾವಣೆ ಬಂದು ನಮ್ಮ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 10 ಸ್ಥಾನಗಳಿಗೆ ಸ್ಪರ್ಧೆ ಮಾಡಿದ್ರು. 10 ಕೂಡ ಅಭೂತಪೂರ್ವ ಜಯವನ್ನು ಸಾಧಿಸಿದ್ದಾರೆ. ಅದಕ್ಕೆಲ್ಲ ಸಂಪೂರ್ಣ ಕಾರಣ ನಮ್ಮ ಗ್ರಾಮಸ್ಥರು, ನಮ್ಮ ಮತದಾರ ಬಂಧುಗಳು ಮತ್ತು ಈ ಸಂಸ್ಥೆಯ ಉಳಿವಿಗೆ ನಿಮ್ಮ ಶ್ರಮ ನಮಗೆ ಅಗತ್ಯ ಇದೆ, ಅವಶ್ಯಕತೆ ಇದೆ. ಇನ್ನಾದರೂ ನಮ್ಮ ಸಂಸ್ಥೆ ಉಳ್ಕೊಂಡು ಹೋಗಲಿ ಅನ್ನುವ ಕಾರಣದಿಂದ ಆಶೀರ್ವಾದ ಮಾಡಿದ್ದಾರೆ. ಈಗ ಏನು 10 ಜನ ಅಭ್ಯರ್ಥಿಗಳು ಗೆದ್ದಿದ್ದಾರೋ ಅವರು ತನುಮನವನ್ನು ಅರ್ಪಿಸಿ ಅವ್ರ ಕೈಯಿಂದ ಹಾಕೋದು ಬೇಡ, ನಮ್ಮ ಸಂಸ್ಥೆ ಬೇಕಾದಷ್ಟು ನಮಗೆ ಕೊಡುತ್ತೆ, ನಮ್ಮ ಜನ ನಮ್ಮ ಸಂಸ್ಥೆ ಕೊಡ್ತಾರೆ, ಅದನ್ನು ಉಳಿಸ್ಕೊಂಡು ನೀಟಾಗಿ ಹೋಗಲಿ ಅಂಥೇಳಿ ನಾನು ಭಾವಿಸ್ತೇನೆ. ಇಡೀ ನಮ್ಮ ಗ್ರಾಮಸ್ಥರಿಗೆ, ನಮ್ಮ ಹಾಲು ಉತ್ಪಾದಕರ ಸಂಘಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಸರ್.